Sathyapriya KGL 621 ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಅಮೃತವಾಣಿ ಭಾಗ 10, ಸಂಖ್ಯಾಶಾಸ್ತ್ರ, ಅಂಕೆಯಲ್ಲಿ ಅದೃಷ್ಟ. ಹೌದು, ಈಗಾಗಲೇ ದಿನಾಂಕ 1ರಿಂದ 15 ರಂದು ಹುಟ್ಟಿರುವರ ಗುಣವಿಶೇಷಗಳನ್ನು ಸಂಖ್ಯಾಶಾಸ್ತ್ರದ ಪ್ರಕಾರ ಹೇಳಿರುತ್ತೇನೆ. ನನ್ನ ಹಿಂದಿನ ವಿಡಿಯೋಗಳನ್ನು ತಾವು ನೋಡಬಹುದು. ಭಾಗ 8 ಮತ್ತು 9 ನೋಡಿ. ಹಾಗೂ ಈಗ ಸಂಖ್ಯಾಶಾಸ್ತ್ರದ ಭಾಗ 10, ಇದರಲ್ಲಿ ದಿನಾಂಕ 16, 17, 18, 19 ಮತ್ತು 20 ಈ ದಿನಾಂಕದಲ್ಲಿ ಹುಟ್ಟಿರುವರ ಗುಣವಿಶೇಷಗಳನ್ನು ನಾನು ನಿಮಗೆ ಹೇಳಲು ಇಷ್ಟಪಡುತ್ತೇನೆ. ನನ್ನ sathyapriya KGL 621 ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೂ ಬನ್ನಿ, ಈ ದಿನಾಂಕ 16ರಲ್ಲಿ ಹುಟ್ಟಿರುವರ ಗುಣವಿಶೇಷ ಏನೆಂದು ತಿಳಿದುಕೊಳ್ಳೋಣ. ಅಂದರೆ 1 ಮತ್ತು 6. 1 ಎಂದರೆ ಸೂರ್ಯ, 6 ಎಂದರೆ ಶುಕ್ರ. 1 ಮತ್ತು 6 2 ಸೇರಿಸಿದರೆ 7, 7 ಎಂದರೆ ಕೇತುಗ್ರಹ ಬರುತ್ತೆ. ಅದೇ ರೀತಿ ಈ ದಿನಾಂಕದಲ್ಲಿ ಹುಟ್ಟಿರುವವರಿಗೆ ವಿಶಿಷ್ಟವಾದ ಗುಣಗಳು ಏನೆಂದರೆ, ಇವರು ಹೆಚ್ಚಾಗಿ ಸಾಮಾನ್ಯ ಜನರಂತೆ ಇರುತ್ತಾರೆ. ಅಂಥ ವಿಶಿಷ್ಟವಾದ ಗುಣಗಳು ಇವರಲ್ಲಿ ಏನಿಲ್ಲ. ಹಾಗೂ ಇವರು ಸಾಮಾನ್ಯರಂತೆ ಜೀವಿಸುತ್ತಾರೆ. ಇವರು ಸದಾ ಹರ್ಷಚಿತ್ತರಾಗಿರುತ್ತಾರೆ. ಅಂದರೆ ಇವರು ಯಾವಾಗಲೂ ಕೋಪವಿಲ್ಲದೆ ಹರ್ಷಚಿತ್ತರಾಗಿ ಒಳ್ಳೆಯ ಜೀವನವನ್ನು ನಡೆಸಲು ಇಷ್ಟಪಡುತ್ತಾರೆ. ಆದರೂ ಇವರು ಮಾನಸಿಕ ವ್ಯವಸ್ಥೆ ಅಲ್ಲೋಲ ಕಲ್ಲೋಲವೆನಿಸುತ್ತದೆ. ಅಂದರೆ ಇವರು ಮುಂದೆ ನೋಡಲು ಸಾಮಾನ್ಯರಂತೆ ಕಂಡರೂ ಮಾನಸಿಕ ವ್ಯವಸ್ಥೆ ಅಲ್ಲೋಲ ಕಲ್ಲೋಲವಾಗಿ, ಅಂದರೆ ಕೆಲವು ಸಾರಿ ಭಯಪಡುತ್ತಾರೆ, ಕೆಲವು ಸಾರಿ ಯೋಚನೆ ಮಾಡುತ್ತಾರೆ, ಕೆಲವು ಸಾರಿ ಸಂತೋಷ ಪಡುತ್ತಾರೆ. ಈ ರೀತಿ ಇವರ ಮನಸ್ಸು ಎಂದು ಸಾಮಾನ್ಯವಾಗಿ ಇರುವುದಿಲ್ಲ. ಮನಸ್ಸಿನಲ್ಲಿ ಎಲ್ಲ ಲೆಕ್ಕಾಚಾರಗಳನ್ನು ಮಾಡುತ್ತಾ ಇರುತ್ತಾರೆ. ಹಾಗೂ ಈ ತಾರೀಖಿನ ಜನಿಸಿದವರು ಕೆಲವೊಂದು ವ್ಯಕ್ತಿಗಳು ಶೀಘ್ರ ಕೋಪಿಗಳು ಇರಬಹುದು. ಅಂದರೆ ಈ ತಾರೀಖಿನಲ್ಲಿ ಹುಟ್ಟಿದ ಕೆಲವರು ಶೀಘ್ರ ಕೋಪವೂ ಬರುತ್ತೆ ಇವರಿಗೆ. ಹಾಗೂ ಸಾಮಾನ್ಯವಾಗಿ ಇವರ ಬಲಹೀನತೆಯನ್ನು ಹೊರತೋರಿಸಿಕೊಳ್ಳಲು ಇಚ್ಛಿಸದೆ ಇವರು ಯಾವುದೇ ಕಾರ್ಯದಲ್ಲೂ ಶೀಘ್ರ ನಿರ್ಧಾರವನ್ನು ಕೈಗೊಳ್ಳಲಾರರು. ಅಂದರೆ ಇವರು ತಮ್ಮ ಬಲಹೀನತೆಯನ್ನು ತೋರಿಸಿಕೊಳ್ಳುವುದಿಲ್ಲ. ಅಂದರೆ ಯಾವುದೇ ಕಾರ್ಯವನ್ನು ಬೇಗ ಇವರು ನಿರ್ಧಾರಕ್ಕೆ ಬರುವುದು ತಡವಾಗುತ್ತೆ. ಹಾಗೂ ಇವರ ಒಂದು ಗಮನಾರ್ಹವಾದ ಗುಣವೆಂದರೆ ಇವರು ಕೆಲಸ ಕಾರ್ಯಗಳಲ್ಲಿ ಧ್ಯೇಯ ಸಾಧನೆಯನ್ನು ಮತ್ತೊಬ್ಬರು ತಲೆ ಹಾಕುವುದನ್ನು ಇವರು ಸಹಿಸಲಾರರು. ಹೌದು, ಇವರ ಯಾವುದೇ ಒಂದು ಯೋಜನೆ ಆಗಲಿ, ಕೆಲಸದಲ್ಲಿ ಆಗಲಿ ಇತರರು ಬಂದು ಸಲಹೆಯನ್ನು ಕೊಡುವುದು ಇವರಿಗೆ ಇಷ್ಟವಾಗುವುದಿಲ್ಲ. ಇವರಿಗೆ ಕೌಟುಂಬಿಕ ಅಗಾಧವಾದ ಪ್ರೇಮವು ಇರುತ್ತೆ. ಅವರು ನಿಮ್ಮ ಸಂರಕ್ಷಣೆಯು ಉತ್ತಮವಾಗಿ ಇರುತ್ತೆ.
ಹಾಗೂ ಇವರು ಕುಟುಂಬದ ಜನರೊಂದಿಗೆ ಅಂದರೆ ಮಡದಿ ಮಕ್ಕಳೊಂದಿಗೆ ಹೆಚ್ಚಾಗಿ ಬೆರೆತು ಒಳ್ಳೆಯ ರೀತಿಯಲ್ಲಿ ಜೀವನವನ್ನು ನಡೆಸುತ್ತಾರೆ ಮತ್ತು ಯಾವುದೇ ಕಾರ್ಯದಲ್ಲೂ ಮುಂದಾಳತ್ವ ವಹಿಸುವುದು ಅತಿ ವಿರಳ. ಅಂದರೆ ಯಾವುದೇ ಕಾರ್ಯದಲ್ಲಿ ಇವರು ಲೀಡರ್ಶಿಪ್ ಹೆಚ್ಚಾಗಿ ಹೋಗುವುದಿಲ್ಲ. ಸುಮ್ಮನೆ ಅವರ ಪಾಡಿಗೆ ಅವರು ಕೆಲಸ ಮಾಡಿಕೊಂಡಿರುತ್ತಾರೆ. ನಾನು ಮಾಡುತ್ತೇನೆ, ನಾನು ಮಾಡುತ್ತೇನೆ ಎಂದು ಮುಂದೆ ಹೋಗುವ ಸ್ವಭಾವ ಇವರಲ್ಲಿ ಇರುವುದಿಲ್ಲ. ಹಾಗೂ ಇವರ ನಿರ್ಧಾರವು ಕೂಡ ಮಧ್ಯಂತರ ಹೊರತು ಖಚಿತವಲ್ಲ. ಇವರು ಯಾವುದೇ ಒಂದು ಕೆಲಸ ಮಾಡಲು ಹೆಚ್ಚು ಕಡಿಮೆ ಮಾಡುತ್ತಾರೆ, ಹೆಚ್ಚು ಯೋಚನೆ ಮಾಡುತ್ತಾರೆ, ಯಾವುದು ಅಷ್ಟು ಸರಿಯಾಗಿ ಮಾಡುವುದಿಲ್ಲ. ಅಂದರೆ ಇವರು ಸಾಮಾನ್ಯ ಮನುಷ್ಯರಂತೆ ಬದುಕುತ್ತಾರೆ ಎಂಬುದೇ ಈ ದಿನಾಂಕ 16ರಂದು ಹುಟ್ಟಿರುವ. ದಿನಾಂಕ 17. 17 ಅಂದರೆ 1 ಎಂದರೆ ಸೂರ್ಯ, 7 ಎಂದರೆ ಕೇತುಗ್ರಹ, 7 1 8 ಅಂದರೆ ಶನಿಗ್ರಹ. ಅಂದರೆ ಈ ಎಲ್ಲ ರೀತಿಯ ಗುಣಗಳು ಇರುತ್ತೆ ಇವರಲ್ಲಿ. ಅಂದರೆ ಇವರು ತುಂಬ ಜಾಣರೇ ಆಗಿರುತ್ತಾರೆ. ಇವರು ಜಾಣರು, ಅತಿ ಬುದ್ಧಿವಂತರು, ಗ್ರಹಿಗಳಾದ ಇವರು ವಿಶಿಷ್ಟವಾದ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ವಿಭಿನ್ನ ರೀತಿಯ ನೀತಿಗಳು ಇವರಲ್ಲಿ ಇದೆ. ಇವರದು ಚಂಚಲ ಸ್ವಭಾವ ಮತ್ತು ಅಹಂಕಾರ ಪ್ರವೃತ್ತಿ ಇರುತ್ತೆ. ಅದು ಅಹಂಕಾರ ಪ್ರವೃತ್ತಿ ಎದ್ದು ಕಾಣುತ್ತದೆ. ಭಾವನಾತಿರೇಕ ಉಂಟಾಗುವಂಥ ಸಂದರ್ಭಗಳಲ್ಲೂ ಶಾಂತಚಿತ್ತರಾಗಿ ವರ್ತಿಸುತ್ತಾರೆ. ಅಂದರೆ ಹೆಚ್ಚು ಕಷ್ಟ ಬಂದರೆ, ಹೆಚ್ಚು ಸಂತೋಷವಾದರೂ ಇವರು ಒಂದೇ ಸಮನಾಗಿ ಇರುತ್ತಾರೆ. ಅಂದರೆ ಯಾವುದೋ ಉದ್ವೇಗವನ್ನು ಪಡೆದುಕೊಳ್ಳುವುದಿಲ್ಲ. ಕೆಲವು ಸಾರಿ ತಪ್ಪಾಗಿದ್ದರೂ ಔದಾರ್ಯ ತೋರಿಸುವರಾದರೂ ಮತ್ತೆ ಕೆಲವು ಸಾರಿ ಅತಿಯಾದ ಜಿಪುಣತನವನ್ನು ಪ್ರದರ್ಶಿಸುತ್ತಾರೆ. ಅಂದರೆ ಅತಿ ಜಿಮುಡರು ಇವರು. ಕೆಲವು ಸಾರಿ ಇಲ್ಲದ ಸಲ್ಲದ ದಾನ ಧರ್ಮಗಳೆಲ್ಲ ಮಾಡುತ್ತಾರೆ. ಕೆಲವು ಸಾರಿ ತುಂಬ ಜಿಪುಣತನವನ್ನು ತೋರಿಸಿ ಅಪಾರ ಜ್ಞಾನ ಪಡೆಯಬೇಕೆಂಬ ಆಕಾಂಕ್ಷೆ ಉಳ್ಳವರು. ಇವರು ಹೊಸ ಹೊಸ ಸಂಶೋಧನೆಗಳನ್ನು ಮಾಡಲು ನಿರತರಾಗುವ ಸಾಧ್ಯತೆ ಇದೆ. ಸಂಗ್ರಹಿಸಲಾದ ಇವರು ಪರರ ಮೇಲಿನ ಪ್ರಭುತ್ವ ಪಡೆಯಲು ಹಾತೊರೆಯುತ್ತಾರೆ. ಅಂದರೆ ಇವರು ಇತರರಿಗೆ ಇವರ ಕಂಟ್ರೋಲ್ನಲ್ಲಿ ತೆಗೆದುಕೊಳ್ಳಲು ಆಸೆ ಪಡುತ್ತಾರೆ. ಹಾಗೂ ಈ ತಾರೀಕಿನಲ್ಲಿ ಜನಿಸಿದ ಅವರು ಹೆಚ್ಚು ಕೆಲಸ ಕಾರ್ಯಗಳು ಆಫೀಸ್ನಲ್ಲಿ ಕೆಲಸ ಮಾಡಲು ಇಚ್ಛೆ ಪಡುತ್ತಾರೆ. ಬುದ್ಧಿವಂತರು, ಅತಿ ಜಾಣರು ಆಗಿ ಇರುತ್ತಾರೆ. ದಿನಾಂಕ 17ರಂದು ಹುಟ್ಟಿರುವರು. ದಿನಾಂಕ 18. 18 1 ಎಂದರೆ ಸೂರ್ಯ, 8 ಎಂದರೆ ಶನಿ, 8 1 9, 9 ಎಂದರೆ ಕುಜಗ್ರಹ, ಕುಜಗ್ರಹ ಎಂದರೆ ಮಂಗಳ, ಅಂದರೆ ಕೋಪಿಷ್ಟರು ತುಂಬ. 9 ಎಂದರೆ ಕೋಪಿಷ್ಟವುಳ್ಳವರು, ಬುದ್ಧಿವಂತರು, ಜಾಣರು, ಎಲ್ಲ ಕೆಲಸ ಕಾರ್ಯವನ್ನು ಮಾಡಲು ಮುಂದಾಗುವವರು, ಲೀಡರ್ಶಿಪ್ ಉಳ್ಳವರು, ಎಲ್ಲ ರೀತಿಯ ಒಳ್ಳೆಯ ಗುಣಗಳು ಸೇರಿರುತ್ತಾರೆ ದಿನಾಂಕ 18ರಂದು ಹುಟ್ಟಿರುವವರು. ಅಂದರೆ ಇವರು ಜ್ಞಾನ ಸಂಪನ್ನರು. ಅಲ್ಪ ಸ್ವಲ್ಪ ಭಾವನಾ ಜೀವಿಗಳಾದರೂ ಇತರರಿಗೆ ತಲೆಬಾಗುವ ವ್ಯಕ್ತಿತ್ವ ಇವರಲ್ಲಿ ಬರುವುದಿಲ್ಲ. ಅಂದರೆ ಇತರರಿಗೆ ಇವರು ಸರೆಂಡರ್ ಆಗೋದಿಲ್ಲ. ಇವರದು ಲೀಡರ್ಶಿಪ್ ಗುಣ, ಒಳ್ಳೆಯ ಲೀಡರ್ಶಿಪ್ ಇವರಿಗೆ ಇಷ್ಟ ಆಗುತ್ತೆ. ಹಾಗೂ ವಿವಾದಗಳಲ್ಲಿ ಇವರಿಗೆ ಹೆಚ್ಚು ಆಸಕ್ತಿ, ಅಂದರೆ ಯಾರ ಹತ್ರ ಆದರೂ ಹೆಚ್ಚಾಗಿ ಮಾತಾಡಬೇಕು, ವಾದ ವಿವಾದಗಳನ್ನು ಮಾಡಬೇಕಾದರೆ ತುಂಬ ಆಸಕ್ತಿ. ಇವರು ಯಾವ ರೀತಿಯಲ್ಲೂ ಇವರಿಗೆ ಸಂಬಂಧವಿಲ್ಲದ ಕೆಲಸ ಕಾರ್ಯಗಳಲ್ಲೂ ಸಹ ಇವರು ವಾದ ಮಾಡಲು ಹೋಗುತ್ತಾರೆ. ಹಾಗೂ ಇವರು ವೈಮನಸ್ಸುಗಳಲ್ಲಿ ಆಸಕ್ತಿ ತೋರಿಸುವರಲ್ಲದೆ ಇವರು ಭಾಗವಹಿಸುವ ಸಾಧ್ಯತೆಗಳುಂಟು. ಎಲ್ಲ ವ್ಯವಹಾರ ವಿಚಾರಗಳಲ್ಲೂ ಇವರದೇ ಆದ ನಿಲುವಿನಿಂದ ನಲ್ಲಿ ಇರುವರೇ ಹೊರತು ಇತರಿಗೆ ಸಲಹೆ ಮತ್ತು ಎಚ್ಚರಿಕೆಗಳನ್ನು ಇವರು ಪಡೆಯಲು ಇಷ್ಟಪಡುವುದಿಲ್ಲ. ಅಂದರೆ ಯಾವುದೇ ಕೆಲಸ ಕಾರ್ಯವನ್ನು ತಮಗೆ ಇಷ್ಟ ಬಂದಂತೆ ಮಾಡುತ್ತಾರೆ ಹೊರತು ಇತರರ ಮಾತನ್ನು ಇವರು ಕೇಳುವುದೇ ಇಲ್ಲ. ಇದಕ್ಕೆ ಕಾರಣ ಇವರ ಸ್ವಾತಂತ್ರ್ಯ ವ್ಯಕ್ತಿತ್ವ. ಅಂದರೆ ಇವರಿಗೆ ಯಾವುದು ಇಷ್ಟ ಬರುತ್ತೋ ಅದನ್ನೇ ಮಾಡುತ್ತಾರೆ, ಇತರರ ಮಾತನ್ನು ಕೇಳುವುದಿಲ್ಲ. ಇವರು ಜಾಣರು ಹಾಗೂ ಉತ್ತಮ ಬುದ್ಧಿವಂತರು. ವಾದ ವಿವಾದ ಮಾಡೋದರಲ್ಲಿ ಎತ್ತಿದ ಕೈ ಇರೋದ್ರಿಂದ ದಿನಾಂಕ 18ರಂದು ಹುಟ್ಟಿರುವವರು ಒಳ್ಳೆಯ ರೀತಿಯ ಜೀವನವನ್ನು ನಡೆಸುತ್ತಾರೆ. ದಿನಾಂಕ 19. 19 ಎಂದರೆ 1 ಎಂದರೆ ಸೂರ್ಯ, 9 ಎಂದರೆ ಮಂಗಳ, ಅಂದರೆ ಕೋಪ ಜಾಸ್ತಿ. 9 ಮತ್ತು 1 ಸೇರಿದರೆ 10, 10 ಎಂದರೆ ಮತ್ತೆ ಒಂದೇ ಬರುತ್ತೆ. ಆದ್ದರಿಂದ ಇವರಿಗೆ ಒಳ್ಳೆಯ ರೀತಿಯ ಲೀಡರ್ಶಿಪ್ ಗುಣಗಳು ಹಾಗೂ ತುಂಬ ಕೋಪಿಷ್ಠರು, ಒಳ್ಳೆಯ ಗುಣಗಳು, ಲೀಡರ್ಶಿಪ್ ಗುಣವು ಇವರಲ್ಲಿ ಇರುತ್ತದೆ. ನಾನಾ ಗುಣಗಳ ನಡವಳಿಕೆಗಳ ಮಿಶ್ರಣ ಇರುತ್ತೆ ಇವರ ಜೀವನದಲ್ಲಿ. ಅಂದರೆ ನಾನಾ ಗುಣಗಳು ಇವರಲ್ಲಿ ಇರುತ್ತೆ. ಇವರಿಗೆ ಏಕಾಂತ ಬಾಳುವೆ ತುಂಬ ಇಷ್ಟವಾಗುತ್ತೆ. ವ್ಯಕ್ತಿ ಸ್ವಾತಂತ್ರ್ಯ ನಂಬಿಕೆಯಲ್ಲಿ ಇಟ್ಟಿರುವರು. ಛಲದ ಸ್ವಭಾವವೂ ಉಂಟು ಹಾಗೂ ಶಾಂತ ಜೀವನದಲ್ಲಿ ಆಸಕ್ತರು ನಿಜ. ಅಂದರೆ ತುಂಬ ಛಲದ ಸ್ವಭಾವದವರು ಹಾಗೂ ಶಾಂತ ಚಿತ್ತರು ಇವರಿಗೆ ತುಂಬ ಇಷ್ಟವಾಗುತ್ತೆ. ಹಾಗೂ ಸಹಕರಿಸುವ ಸಹಾಯ ಬಯಸುವುದರಲ್ಲಿ ಹಿಂದೇಟು. ನಿಮ್ಮ ಪ್ರತಿಭೆಯನ್ನು ಬಹುಮುಖವುಳ್ಳದ್ದು. ಅಂದರೆ ಇತರರಿಗೆ ಇವರು ಸಹಾಯ ಮಾಡಲು ಹೋಗೋದಿಲ್ಲ, ಆದರೆ ಇವರು ಮಾತ್ರ ಬಹುಮುಖ ಪ್ರತಿಭೆಯುಳ್ಳವರು. ಅಂದರೆ ನಾನಾ ವಿದ್ಯೆಯನ್ನು ಕಲಿತಿರುತ್ತಾರೆ ದಿನಾಂಕ 19ರಲ್ಲಿ ಹುಟ್ಟಿರುವರು. ಹಾಗೂ ಈ ತಾರೀಕಿನಲ್ಲಿ ಜನಿಸಿದವರು ವ್ಯಕ್ತಿಗಳು ಅದೃಷ್ಟ ಭಾಗ್ಯಗಳು ಅನೇಕ ಬದಲಾವಣೆಗಳು ಆಗುತ್ತಲೇ ಇರುತ್ತೆ. ಇಷ್ಟೇ ಅಲ್ಲ, ಇವರಿಗೆ ಸಹಕರಿಸುವ ಇತರರ ಭಾಗ್ಯವು ಏರುಪೇರಾಗಿ ನಾನಾ ಬದಲಾವಣೆಗಳು ಕಾರಣವಾಗುತ್ತೆ. ಅಂದರೆ ಇವರಿಗೆ ಭಾಗ್ಯ ಅಂದರೆ ಸಾಮಾನ್ಯವಾಗಿ ಶ್ರೀಮಂತಿಕೆ ಇದೆಲ್ಲ ಒಂದೇ ರೀತಿ ಇರುವುದಿಲ್ಲ, ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಗುತ್ತಾ ಇರುತ್ತೆ. ಒಂದು ಸಾರಿ ಶ್ರೀಮಂತಿಕೆ ಇರುತ್ತೆ, ಇನ್ನೊಂದು ಸಾರಿ ಕಷ್ಟ ಬರುತ್ತೆ. ಹಾಗೂ ಇವರ ಜೊತೆಯಲ್ಲಿ ಯಾರು ಇರುತ್ತಾರೋ ಅವರಿಗೂ ಸಹ ಅದೇ ರೀತಿ ಶ್ರೀಮಂತಿಕೆ ಬರುತ್ತೆ, ಹೋಗುತ್ತೆ, ಬರುತ್ತೆ, ಹೋಗುತ್ತೆ. ಈ ರೀತಿ ಏರುಪೇರು ಇವರ ಜೀವನದಲ್ಲಿ ಇದ್ದೇ ಇರುತ್ತೆ. ಇವರು ಒಂದು ಖಚಿತವಾದ ಒಂದು ರೀತಿಯ ಉದ್ಯೋಗ ಇವರಿಗೆ ಸರಿಯಾಗಿ ಕಾಣುವುದಿಲ್ಲ. ಅಂದರೆ ಇವರು ಒಂದೇ ಕೆಲಸದಲ್ಲಿ ಇರಲು ಇಷ್ಟಪಡುವುದಿಲ್ಲ. ಹೆಚ್ಚು ಹೆಚ್ಚು ಸಂಬಳ ಬರುತ್ತಿದ್ದರೆ ಒಂದು ಕೆಲಸದಿಂದ ಇನ್ನೊಂದು ಕೆಲಸಕ್ಕೆ ಹೋಗುತ್ತಲೇ ಇರುತ್ತಾರೆ. ದಿನಾಂಕ 19ರಲ್ಲಿ ಹುಟ್ಟಿರುವನ್ನ ಅರ್ಥ ಮಾಡಿಕೊಳ್ಳಲು ಯಾರಿಗೂ ಸಾಧ್ಯವೇ ಇಲ್ಲ. ಇವರ ವ್ಯಕ್ತಿತ್ವವೇ ಬಹುಮುಖ ಪ್ರತಿಭೆ ಇರುವುದರಿಂದ ಇವರನ್ನು ಅರ್ಥ ಮಾಡಿಕೊಳ್ಳಲು ಆಗುವುದೇ ಇಲ್ಲ. ಒಂದು ಸಾರಿ ಒಳ್ಳೆಯವರಾಗಿ ಕಾಣುತ್ತಾರೆ, ಒಂದು ಸಾರಿ ಕೆಟ್ಟವರಾಗಿ ಕಾಣುತ್ತಾರೆ, ಒಂದು ಸಾರಿ ಶಾಂತವಾಗಿ ಕಾಣುತ್ತಾರೆ, ಒಂದು ಸಾರಿ ಕೋಪಿಷ್ಠರಾಗಿ ಕಾಣುತ್ತಾರೆ. ಆದ್ದರಿಂದ ಇವರ ಬಹುಮುಖ ಪ್ರತಿಭೆ ತಿಳಿದುಕೊಳ್ಳಲು ಸಾಧ್ಯವೇ ಆಗುವುದಿಲ್ಲ. ಅಂತಹ ವ್ಯಕ್ತಿತ್ವವುಳ್ಳ ಈ ದಿನಾಂಕ 19 ಹುಟ್ಟಿರೋ ಜೀವನವು ಏರುಪೇರು ಎಲ್ಲವೂ ಇರುತ್ತೆ, ಕಷ್ಟವೂ ಇರುತ್ತೆ, ಸುಖವೂ ಇರುತ್ತೆ ಎಂಬುದನ್ನು. ದಿನಾಂಕ 20. 20 ಎಂದರೆ 2, 2 ಎಂದರೆ ಚಂದ್ರ, 0 ಲೆಕ್ಕಕ್ಕೆ ಬರುವುದಿಲ್ಲ. ಆದ್ದರಿಂದ ಚಂದ್ರನಲ್ಲಿರುವ ಎಲ್ಲ ಗುಣಗಳು ಇರುತ್ತವೆ. ಕೆಲವು ಸಾರಿ ಸಂತೋಷವಾಗಿರುತ್ತೆ, ಕೆಲವು ದಿನ ದುಃಖದಲ್ಲಿ ಇರುತ್ತಾರೆ, ಕೆಲವು ಸಾರಿ ಭಯದಲ್ಲಿ ಇರುತ್ತಾರೆ, ಕೆಲವು ಸಾರಿ ಸಂತೋಷವಾಗಿ ಇರುತ್ತೆ. ಇದೇ ರೀತಿ ಇವರು ಎಲ್ಲ ಸ್ನೇಹಿತರೊಂದಿಗೆ ಚೆನ್ನಾಗಿ ಇರುತ್ತಾರೆ. ಎಲ್ಲರ ಸ್ನೇಹವನ್ನು ಇವರು ಪಡೆಯುತ್ತಾರೆ. ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಹೆಚ್ಚು ದೂರದರ್ಶಿತ್ವವುಳ್ಳವರು ಆಗಿರ್ತಾರೆ. ಅಂದರೆ ಯಾವುದೇ ಕೆಲಸವನ್ನು ಮಾಡಲು ಸುಮ್ಮನೆ ಸುಮ್ಮನೆ ಕೆಲಸ ಮಾಡಲು ಹೋಗುವುದಿಲ್ಲ. ಇದರಿಂದ ಮುಂದೆ ಏನಾಗುತ್ತೆ, ಒಳ್ಳೆಯದಾಗುತ್ತೋ ಕೆಟ್ಟದಾಗುತ್ತೋ ಎಲ್ಲವನ್ನು ಆಲೋಚನೆ ಮಾಡಿ ನಂತರ ಆ ಕೆಲಸ ಕಾರ್ಯದಲ್ಲಿ ಕೈ ಹಾಕುತ್ತಾರೆ. ಹಾಗೂ ಅತೀ ವಿಷಯದಲ್ಲೂ ಇವರ ದೃಷ್ಟಿಕೋನವನ್ನು ಹರಿಸದೆ ಬಿಡುವುದಿಲ್ಲ. ಅಂದರೆ ಒಂದು ಸಣ್ಣ ಸಣ್ಣ ವಿಷಯವನ್ನು ಎಲ್ಲವನ್ನೂ ತಿಳಿದು ನಂತರ ಕೆಲಸ ಕಾರ್ಯಕ್ಕೆ ಹೋಗಲು ಇವರು ಇಷ್ಟಪಡುತ್ತಾರೆ. ವೈಯಕ್ತಿಕ ಸ್ವಾತಂತ್ರ್ಯದಲ್ಲಿ ಹೆಚ್ಚು ಆಸಕ್ತರಾದ ಇವರು ದುಡುಕಿನ ನಿರ್ಧಾರವನ್ನು ಕೈಗೊಳ್ಳದೆ ನಾಯಕತ್ವ ಪಡುವುದರಲ್ಲಿ ಹಿಂದಿರುತ್ತಾರೆ. ಅಂದರೆ ಇವರು ಲೀಡರ್ಶಿಪ್ ಆಗಲು ಹೋಗೋದಿಲ್ಲ. ಸುಮ್ಮನೆ ಇಲ್ಲ ಸಲ್ಲದ ಜೊತೆಯವರು ಸೇರಿ ಲೀಡರ್ಶಿಪ್ ಮಾಡಿಕೊಂಡು ಸಂಸಾರದಲ್ಲಿ ತೊಂದರೆ ಮಾಡಿಕೊಳ್ಳುವುದು ಬೇಡವೆಂದು ಆದಷ್ಟು ಇವರು ದೂರನೇ ಇರುತ್ತಾರೆ. ಹಾಗೂ ಇವರು ಬೇರೆ ಯಾರಾದರೂ ನಾಯಕರು ಲೀಡರ್ಸ್ ಆದರೆ ಅವರಿಗೆ ಎಲ್ಲ ರೀತಿಯ ಸಹಕಾರವನ್ನು ನೀಡಲು ಹೋಗುತ್ತಾರೆ. ಹಾಗೂ ಈ ತಾರೀಖಿನ ಜನಿಸಿದವರಿಗೆ ಅನೇಕರಲ್ಲಿ ಕಂಡುಬರುವ ವೈಶಿಷ್ಟ್ಯವೇನೆಂದರೆ ಇವರ ಧೈರ್ಯದಲ್ಲಿ ದೃಢತೆ ಇರುತ್ತೆ. ಅಂದರೆ ಇವರು ಧೈರ್ಯದಿಂದ ಯಾವುದೇ ಕೆಲಸವನ್ನು ಮಾಡಲು ಮುನ್ನುಗ್ಗುತ್ತಾರೆ. ಹಾಗೂ ಇತರರ ಕಿವಿಗೆ ಬೀಳದಂತೆ ರಹಸ್ಯವಾಗಿ ಇಟ್ಟಿರುತ್ತಾರೆ. ಅಂದರೆ ಇವರು ಯಾವುದೇ ಕೆಲಸವನ್ನು ಮಾಡಿದರೂ ಇನ್ನೊಬ್ಬರಿಗೆ ತಿಳಿಸದೆ ರಹಸ್ಯವಾಗಿ ಆ ಮಾಹಿತಿಯನ್ನು ಇಟ್ಟಿರುವ ಒಂದು ವಿಶಿಷ್ಟವಾದ ಗುಣ ಇವರಲ್ಲಿ ಇರುತ್ತೆ. ಇವರು ಭಾಷಣಕಾರರು ಆಗದೇ ಇದ್ದರೂ ಮಾತನಾಡಲು ಶುರು ಮಾಡಿದರೆ ಚೆನ್ನಾಗೇ ಮಾತನಾಡುತ್ತಾರೆ.
ಇವರು ಭಾಷಣ ಮಾಡಲು ಹಿಂದೆ ಹೋದರೂ ಲೇಖನಿ ಅಂದರೆ ಏನಾದರೂ ಬರೆಯುವುದರಲ್ಲಿ ಮಾತ್ರ ತುಂಬ ಮುಂದೆ ಇರುತ್ತಾರೆ. ಒಳ್ಳೆಯ ಲೇಖಕರು ಆಗಬಹುದು. ಹಾಗೂ ಸಾಮಾನ್ಯವಾಗಿ ಉತ್ತಮ ಲೇಖಕರಲ್ಲಿ ಕಾಣುವ ಸತ್ಯ ಸಂಗತಿ ಅಂದರೆ ದಿನಾಂಕ 20ರಂದು ಹುಟ್ಟಿರೋರು ಲೇಖಕರು ಆಗಿರುತ್ತಾರೆ. ಅನೇಕ ಲೇಖಕರು ದಿನಾಂಕ 20ರಂದೇ ಹುಟ್ಟಿರುತ್ತಾರೆ. ಇಂತಹ ಒಂದು ಗುಣ ಇವರಲ್ಲಿ ನೋಡಿದ್ರಲ್ಲ ಸ್ನೇಹಿತರೆ, ದಿನಾಂಕ 16, 17, 18, 19, 20ರಂದು ಹುಟ್ಟಿರುವ ಗುಣವಿಶೇಷಗಳು. ಇದೇ ರೀತಿ ಒಂದೊಂದು ವ್ಯಕ್ತಿಯಲ್ಲೂ ಒಂದೊಂದು ಗುಣವಿಶೇಷಗಳು ಇರುತ್ತವೆ. ಅದನ್ನು ನಾವು ಮೊದಲೇ ಕೆಲವು ಗುಣವಿಷಯ ತಿಳಿದುಕೊಂಡರೆ ನಮಗೂ ಸಹ ಸಹಾಯವಾಗಬಹುದು. ಅವರ ಗುಣ ಯಾವ ರೀತಿ ಇರುತ್ತೋ ಅದೇ ರೀತಿ ನಾವು ನಡೆದುಕೊಂಡರೆ ಜಗಳವೂ ಇಲ್ಲ, ನಮ್ಮ ಒಂದು ಕೆಲಸ ಕಾರ್ಯಗಳು ಸುಲಭವಾಗಿ ಆಗುತ್ತೆ. ಆದ್ದರಿಂದ ಇಂಥ ಸಾಮಾನ್ಯವಾದ ಒಂದು ವಿಷಯ ಎಲ್ಲರೂ ತಿಳಿದುಕೊಂಡರೆ ಒಳ್ಳೆಯದು. ಆದ್ದರಿಂದ ನಾನು ಸರಳವಾದ ಭಾಷೆಯಲ್ಲಿ ಈ ಒಂದು ಮಾಹಿತಿ ನೀಡಿದ್ದೇನೆ. ಹಾಗೂ ನೀವು ಎಲ್ಲರೂ ನನಗೆ ಪ್ರೋತ್ಸಾಹಿಸಬೇಕು. ನನ್ನ sathyapriya KGL621 ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ನೆಂಟರಿಗೆ ಹಾಗೂ ಸ್ನೇಹಿತರಿಗೂ ಸಹ ಸಬ್ಸ್ಕ್ರೈಬ್ ಮಾಡಲು ತಿಳಿಸಬೇಕು. ಹಾಗೂ ಈ ಕೆಳಗೆ ಕಾಣುವ ಬೆಲ್ ಬಟನನ್ನು ಒತ್ತಿದರೆ ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಬಹುದು ಹಾಗೂ ಆಲ್ ನೋಟಿಫಿಕೇಷನ್ ಸಹ ತಮಗೆ ಬರುತ್ತೆ. ಆದ್ದರಿಂದ ಈವರೆಗೆ ನನಗೆ ಪ್ರೋತ್ಸಾಹ ನೀಡುವ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದ ಹಾಗೂ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದವನ್ನು ಅರ್ಪಿಸುತ್ತೇನೆ. ನಮಸ್ಕಾರ.